ಅಕ್ಕ.
ಏನಾ?
ಜಾಕಿ ನಿಂಗ ದೇವಿ ಹೇಳ್ಬೇಕಂತ ಕಾಪಾಡ್ತಾ ನಿಂತದ್ದು, ಹೋಗು.
ಸರಿ ಆಯ್ತು, ಹೋಗು.
ಅಯ್ಯ, ನಮ್ ಕುಳ್ಳಿ ಬತ್ತವಳೆ, ಇವತ್ತೇನಾರಾಗ್ಲಿ ಪ್ರಪೋಸ್ ಮಾಡೇ ಬಿಡ್ತೀನಿ.
ನಾನು ನಿಮ್ಮನ್ನ ತುಂಬಾ ದಿನದಿಂದ ಇಷ್ಟಪಡ್ತಿದ್ದೀನಿ, ಮದುವೆನ ಆಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ನೀವು ನನ್ನ ಮದುವೆ ಆಯ್ತೀರಾ?
ಏನ ಯಾರ್ ನೋಡ ಮದ್ವೆ ಐತಿ ಅಂತ ಇರೋದು ನೀನು? ಒದ್ದು ಹೂ ತುಳಿ ಕಾಯಿಸ್ಬಿಡ್ತೀನಿ. ನನ್ ಮಗನ್ ಗಂಡ ಮದ್ವಾದನಂತ ಮದ್ವನ ನನ್ನಲ್ಲಿ ಅದೇನ್ ನೋಡಿ ಇಷ್ಟಪಟ್ಟುಡ ಲೋಪರ್ ನನ್ ಮಗನ್ ಗಂಡ ಹೋಗು.
ಯಪ್ಪ, ಇದೇನಪ್ಪ ಈ ಪಾಟಿ ಬಜಾರಿ ಇವ?
ಬಾ, ಇನ್ನೊಂದ್ಸಲಿ ಮದುವೆ ಐತಿ ಅನ್ಕೊಂಡು. ಏನೋ ಹೇಳ್ ಕಳಿಸ್ತಂತಲ್ಲ.
ನಾನು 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 ಇವತ್ತಿಂದ ಹೂ ಮಾರ್ಬೇಕು ಅಂತ ಅನ್ಕೊಂಡಿನಿ.
ಏನ್ ನಾನ್ ಹೇಳು. ಒಳ್ಳೆ ಕೆಲ್ಸ ಮಾರು.
ಅಮ್ಯೋ ಕುಳ್ಳಿ, ಹಿಂಗೆ ಕದ್ದು ಮುಚ್ಚಿ ಎಷ್ಟ್ ದಿನ ಅಂತ ಮೀಟ್ ಆಗಾವ್?
ಹ್ಮ್
ಬೇಗನೆ ಮದ್ವೆ ಆಗಾವ್.
ಹ್ಮ್ ಸರಿ ಬಿಡು.
ವರದಕ್ಷಿಣೆ ಎಷ್ಟು ಕೊಟ್ಟರು?
ಹಾ, ನಿಂಗೆ ಹೆಣ್ ಕೊಡೋದೇ ಹೆಚ್ಚು ಮುದೇವಿ, ನಿಂಗೆ ವರದಕ್ಷಿಣೆ ಕೊಟ್ಟರು.
ಅಮ್ಯಾವ್ ಸರಿ, ಆ ವಾಚು ಉಂಗ್ರ ಜೊತ್ಗ ಒಂದ್ ಚಿನ್ನ ಚೈನ್ ಮಾಡಿಸ್ಕೊಳಕ್ ಹೇಳು.
ಅವ್ರ
ಏನ ಅರ್ಜೆಂಟು ಬಾಂದಿಲ್ಲ?
ಮದುವೆ ಮಾಡಕ ಆ ಹುಡ್ಗುನ್ ನೋಡ್ತವ್ರ, ನನ್ನ ಮರ್ತ್ಬಿಡು.
ನೀನು ಮರ್ತ್ಬಿಡು, ನನ್ನ ನಂಬರ್ ಡಿಲೀಟ್ ಮಾಡು.
ನಿನ್ನ ನಂಬರ್ನ ನನ್ನ ಕೈಲಿ ಡಿಲೀಟ್ ಮಾಡಕ್ ಆಗಲ್ಲ.
ಬಾಜೆ, ನೀವೇ ಫೋನ್ ಇಸ್ಕೊಂಡು ನಂಬರ್ ಡಿಲೀಟ್ ಮಾಡ್ಬಿಡಿ. ನನ್ನ ನಂಬರ್ ಏನಂತ ಸೇವ್ ಮಾಡಿದೆ?
ನಿನ್ನ ನಂಬರ್ನ ನಾ ಸೇವನೆ ಮಾಡಿಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಸೊ ಗೈಸ್, ಎಂತ ಗೊತ್ತುಂಟಾ?
ಸೊ ಗೈಸ್, ನಮ್ಗೆ ಎಂತದ ಗೊತ್ತಿಲ್ಲ, ನೀವೇ ಹೇಳಿ.
ನನ್ನ ಬೆಕ್ಕುಂಟಲ್ವಾ, ರಾತ್ರಿಗೆ ಎರಡು ಮೊಟ್ಟೆ ಇಟ್ಟಿದ್ದಾರೆ.
ಸೊ ಗೈಸ್, ನಿಮ್ಮ ಬೆಕ್ಕು ಎರಡು ಮೊಟ್ಟೆ ಇಡಕ್ಕೆ ಕಾರಣನೇ ನಮ್ಮ ನಾಯಿ. ಹ್ಮ್ ತೋರ್ಸ್ಲಿ ಎಲ್ಲಿ ಮಕನ? ಹ್ಮ್
ತೋರಿಸ್ತೀನಿ ಗೈಸ್, ಇದೆ ಎರಡು ಮೊಟ್ಟೆ ನೋಡಿ.
ಆ ಮೊಟ್ಟೆ ನೋಡ್ಲಿಕ್ಕೆ ಸೇಮ್ ನಮ್ ನಾಯಿ ಕಲರ್ ಇಲ್ವಾ?
ಸೇಮ್ ನನ್ನ ಬೆಕ್ಕು ಹಾಗೇನೆ ಇಲ್ವಾ?
ನೋ ನೋ, ಸೇಮ್ ನಮ್ ನಾಯಿ ಕಲರ್ ಇರೋದದು.
ಎಷ್ಟು cute, beautiful.
Just looking like you, wow.
ಎಂತ ಕಲರ್ ಇರ್ಬೇಕು ಒಳಗೆ?
ನಮ್ಮ ನಾಯಿ ಕಲರ್ ಇರುತ್ತೆ ಒಳಗಡೆ.
ಅಮ್ಮ ಕಲರ್ ಬ್ರೌನ್, ಅಪ್ಪ ಕಲರ್
ಅಪ್ಪ ಕಲರ್ ಬ್ರೌನೇ. ಹ್ಮ್
ಸೊ ಗೈಸ್, ನನ್ನ ಮೊಟ್ಟೆ.
ನಿನ್ನ ಮೊಟ್ಟೆ, ನಿನ್ನ ಮೊಟ್ಟೆ ಬೆಕ್ಕಿನ ಮೊಟ್ಟೆ ಅಂದೆ ಮತ್ತೆ. ಸೊ ಗೈಸ್, ನಾವು ಈ ಆಟಕ್ಕಿಲ್ಲ ಗೈಸ್, ನಮ್ಮ ನಾಯಿ ಮತ್ತೆ ನಾನು ಈ ಆಟಕ್ಕಿಲ್ಲ. ಹೋಗಂಬ ಹೋಗಂಬ.
ನನ್ನ ಮರಲ್ಲಿ ತುಂಬಾ ತೆಂಗಿನಕಾಯಿ ಬಿದ್ದಿದ್ದೆ.
ನನ್ನ ಮರದಲ್ಲಿ ತುಂಬಾ ನಿಂಬೆಕಾಯಿ ಬಿಟ್ಟಿದೆ.
ನಿಂಬು.
Thank you so much.
Thank you, thank you so much ನಿಂಬು.
ಓ, ನನ್ನ ತೆಂಗಿನಕಾಯಿ,
ಓ, ನನ್ನ ಎರಡು ಮುದ್ದಿನ ನಿಂಬೆ ಹಣ್ಣುಗಳು.
ತುಂಬಾ ಎಕ್ಸೈಟೆಡ್ ಇದ್ದೀನಿ ನೋಡ್ಲಿಕ್ಕೆ.
ನಾನು ತುಂಬಾ ವೇಟ್ ಮಾಡ್ತಾ ಇದ್ದೀನಿ ನನ್ನ ನಿಂಬೆ ಬೀಜ ನೋಡಕ್ಕೆ.
ಇಲ್ವಾ?
ಬೀಜ ಉಂಟು ರಕ್ಷು, ಬೀಜ ಉಂಟು.
ಉಂಟಲ್ವಾ?
ಉಂಟು, ಬೀಜ ಉಂಟು. ಮಕ್ಕಳೇ ಹುಳಿ ಉಂಟು. ನಾನು ಹೋಗ್ತೀನಿ, ಯಾವತ್ತು ನಿನಗೆ ನನ್ನ ಮುಖ ತಿಕ್ಕ ಎರಡು ತೋರ್ಸೋದಿಲ್ಲ. ನಾನು ಉಕ್ಕಿನಿ.
ಏ ಜುಟ್ಟು.
ಏನು ನಾನ್ ಜುಟ್ಟ ನಿನಗ್ ಬೈತಿ ಅಂತಂದೇಳಿ ನಾನು ಉಕ್ಕಿನ ಅಂದದ್ದ. ಬಟ್ ಯಾವತ್ತು ನಿನಗೆ ಮುಖ ತೋರ್ಸೋದಿಲ್ಲ, ನಾನು ಉಕ್ಕಿನಿ.
ಏನ್ ಹೋಯ್ತೀನಿ ಹೋಯ್ತೀನಿ ಅಂತ ಎದುರಿಸ್ತಿದೀಯಾ?
ಎದುರ್ಸಕತ್ತಿಲ್ಲ, ಡೈರೆಕ್ಟ್ ಆಗಿ ಹೇಳಕತ್ತೀನಿ, ನಾನು ಉಕ್ಕಿನಿ.
ಹೋದ್ರೆ ನೀನ್ ಹೋಯ್ತಿ, ಹೋಗಲೇ.
ಹೋಗಲೇ ಹೋಗು, ಅಕ್ಕಿಗೆ ನಿನ್ ಮೇಲೆ ಪ್ರೀತಿ ಇಲ್ಲ, ಹೋಗು.
ಉಕ್ಕಿನ್ ಬಿಡ, ಉಕ್ಕಿ ನಾನು.
ಲೌಡೆ.
ಅಯ್ಯೋ, ನೀ ಲೌಡೆ ಅಂದ್ಬಿಟ್ಲೇ ನಿನಗೆ.
ಉಕ್ಕಿ ನಾನು, ಉಕ್ಕಿನಿ.
ನಿನ್ನಂತವ್ರ ನೂರ್ ಜನ ಸುಟ್ರೆ ಏನ್ನ ಅಂತ ಕೇಳಲ್ವಾ?
ಹಾ? ಏನ್ನ?
ಇದ್ದು.
ನಾನು ಹೋಗ್ತೀನಿ ಅಂದಕ್ಕ ಕೂದ್ಲಿಗೆ ಹೋಲ್ಸ್ಬಿಟ್ಟೆಲ್ಲ ನನ್ನ ಮಂಜಣ್ಣ. ನಾನು ಉಕ್ಕಿನಿ ಅಂದ್ರೆ ನಿನವೇನು ಹೇಳ.
ಇಕ್ಕಿ ನನ್ನ ಮಕ್ಕಳ ಗಡ್ಯಾರಿ ನಿಮ್ಗೆ.
ಏ ಕರ್ಕಿ, ಚಾಕಿ ಬೇಕಾ ಚಾಕಿ? ಏ ನಿನ್ನವನ್ ಯಾಕೆ ಕಳ್ತಿ? ನೀ ಹತ್ರ ನನಗೆ ಅಳು ಬರ್ತದ ನೋಡು ಕರ್ಕಿ. ಅಯ್ಯೋ ಅಯ್ಯೋ, ಮುಕ್ಕಳ ಸ್ವೀಟು. ಅಳ್ಬೇಡ ನಿನ್ನ ಕರ್ಕಿ. ಏ ಮಾವ, ನಿನ್ ಮಗಳಿಗೆ ಹೇಳು ಅಳಬೇಡ ಅಂತಂದೇಳಿ, ಇಲ್ಲಾಂದ್ರೆ ಕುತ್ತಿಗೆ ಬಿಡ್ತು ನೋಡಕಿದ.
ಅವ್ನ್ ಹಕ್ಕೆಂದು ತೊಡಿ ಸಂದೆ ಹಕ್ಕೆಂದು.
ತೊಡಿ ಸಂದೆ ಹಾಕೊಂಡು
ಹಿಂಗ್ ಸಿಗಿಸಿ ಈಚೆಗೆ ಬಿಟ್ರ ಸತ್ತ ಹೊಕ್ಕೆಲ್ಲ ಬೋಸಡಿಕೆ ನೀನು.
ಹ್ಮ್ ಇಚ್ಚಿಗೆ ಬಿಟ್ರ ಯಪ್ಪಾ, ಕರಿಯೇ ತೊಡಿ. ಕಿಪಿ, ನನ್ಗೋಸ್ಕರ ಏನ್ ಮಾಡ್ತೀಯ ನೀನು?
ನಿನ್ಗೋಸ್ಕರ ಯಾರನ್ನ ಬೇಕಿದ್ರು ನಿನ್ನ ಮಾತ್ರ ಬಿಡಲ್ಲ.
ನನ್ನ ಬಿಟ್ಬಿಡ. ಯಾಕೆ?
ಯಾಕಂದ್ರೆ ನಂಗೆ ಬೇಕಾಗಿರೋದು ನೀನು.
ನೀನೇ ಬೇಕು ಅಂತ ಹೇಳೋದು, ಇನ್ನೊಬ್ಬನ್ ಜೊತೆ ಲವ್ ಮಾಡೋದು, ನನ್ನ ಮುಕ್ಳಿಗೆ ಉರ್ಸಕ್ಕೋಸ್ಕರ ಇನ್ನೊಬ್ಬನ್ ಜೊತೆ ರೀಲ್ಸ್ ಮಾಡೋದು.
ಪ್ರೀತಿ ಸುಳ್ಳಲ್ಲ.
ಪ್ರೀತಿ ಸುಳ್ಳಲ್ಲ ನಿಜ, ಆದ್ರೆ ನೀನ್ ನನ್ನ ಪ್ರೀತಿದ್ದು ಸುಳ್ಳು. ಅದಕ್ಕೆ ನಾ ಇನ್ನೂ ನನ್ನ ಹಳೆ ಹುಡುಗಿ ಜೊತೆ ಟಚ್ ಅಲ್ಲಿ ಇದೀನಿ. ಚಿನ್ನಿ.
ನಾನ ನಿಂಗ್ ಬೇಕಾಗಿದ್ನಂದ್ರ ಫೋನಾರ ಮಾಡ್ತಿದ್ದಿ ಅಥವಾ ಮೆಸೇಜಾರ ಮಾಡ್ತಿದ್ದಿ.
ನೀನೇ ಚಿನ್ನಿ. ಹ್ಮ್, ಬೇಕಾಗಿದ್ನಂದ್ರ ಬೇ, ರೀಚಾರ್ಜ್ ಖಾಲಿ ಆಗೈತೆ ಬೇ. ಬರೀ ನಿನ್ ತಂಗಿ ಕಿಪಿಗೆ ರೀಚಾರ್ಜ್ ಮಾಡೋದಾಗೈತೆ ಬರೇ.
ನಾನ ನಿನಗ್ ಬೇಡಾಗೇನೆ.
ಅವನ್ ಹೇಳಿದ್ದ ಮಾತು ನೀ ನನ್ ಜೀವ ತೆಗೆದು ತೋರಿಸ್ಲೇನ?
ಅದಕ್ಕ ನೀ ಸುಮ್ನ ಕೂತಿ.
ಯಾವನ್ ಸುಮ್ನೆ ಕುಂತಾನ? ರಾತ್ರಿ ಎಲ್ಲ ನೀನ್ ನೆನ್ಸ್ಕೊಂಡು ಕೆಲಸ ಮಾಡ್ತೀನಿ ಗೊತ್ತಾ?
ಇನ್ ಮುಂದ ನೀ ಎಲ್ಲರ ಇರು, ಹ್ಯಾಂಗಾರ ಇರು, ಆರಾಮಾಗಿರ.
ಹ್ಮ್, ಇನ್ ಮುಂದೆ ಹ್ಮ್ ಇನ್ನೆಲ್ಲಿ ಆರಾಮ? ಲಾಸ್ಟ್ ಆಪ್ಷನ್ ನಮ್ಮ ನೋಡಿದ ಹುಡುಗಿನ ಮದುವೆ ಆಗೋದು.
ಹಲೋ ಲಂಬೂಜಿ.
ಕ್ಯಾಜಿ?
ನಿಮ್ಮ ಅಮ್ಮಂಗೆ ಇಷ್ಟ ಆಗಿರೋ ರಸಗುಲ್ಲ ನಾನೇ ಕಣೋ.
ನೀನು ರಸಗುಲ್ಲ ಅಲ್ಲ, ಕೆಪ್ರದು.
ಗೈಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋನ ಎಂಜಾಯ್ ಮಾಡಿದ್ರೆ ಅನ್ಕೊಂತೀನಿ. ಮತ್ತೆ ಇದೇ ಥರ ಇನ್ನೇನಾದ್ರೂ ಹೊಸ್ದಾಗಿ ತರ ಟ್ರೈ ಮಾಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತ ಹೇಳ್ತಾ, ಇನ್ನು ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡ್ರಿ, ಬೆಲ್ ಬಟನ್ ಒತ್ತಿರಿ, ಲೈಕ್ ಕಮೆಂಟ್ ಶೇರ್ ಬರಲಿ ಅಂತ ಹೇಳ್ತಾ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.